ಹಾಯ್, ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಬಟ್ ತುಂಬ ಭಯ ಆಗ್ತಾ ಇದೆ ಗೈಸ್. ಇವತ್ತು ನವರಾತ್ರಿ ಹಬ್ಬದ ಮೊದಲನೇ ದಿನ. ಇವತ್ತು ತಾರೀಕು 3. ಸೊ ಇವತ್ತು ಮೊದಲನೇ ದಿನ. ಎಲ್ರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಬನ್ನಿ, ನಮ್ಮ ನೇಚರ್ನ ತೋರಿಸ್ತೀನಿ ಆ್ಯಂಡ್ ಏನೇನೆಲ್ಲ ಆಯಿತು ಇವತ್ತು ಅಂತ ಹೇಳ್ತೀನಿ. ಈಗ ಟೈಮ್ ಬಂದು 8 ಗಂಟೆ, ಬಟ್ ನಾನು 5 ಗಂಟೆಗೆ ಎದ್ದಿದ್ದೀನಿ. ಏನೇನೆಲ್ಲ ಮಾಡಿದೆ ಅಂತ ನಾನು ನಿಮಗೆ ಹೇಳ್ತೀನಿ, ಬನ್ನಿ. ಅದಕ್ಕೂ ಮುಂಚೆ ಫಸ್ಟು ಈ 8 ಗಂಟೆ ಎಳೆ ಬಿಸಿಲು ಹೇಗಿದೆ ಅಂತ ನೋಡೋಣ ಬನ್ನಿ. ನೋಡಿ ಗೈಸ್, 8 ಓ ಕ್ಲಾಕು ಈ ರೀತಿ ಇದೆ ನೇಚರು. ಸೂರ್ಯ ಎಲ್ಲಿ? ಇಲ್ಲಿದ್ದಾನೆ ಸೂರ್ಯ. ನೋಡಿ ಕೋಳಿ, ಎಲ್ಲಿ ನೋಡಿದ್ರು ಪೇಂಟ್ ಡಬ್ಬ. ಇವತ್ತು ನಾನು 5 ಗಂಟೆಗೆ ಎದ್ದು ಕೆಳಗಡೆ ಬಂದಿದ್ದೀನಿ, ಕೆಲಸ ಎಲ್ಲ ಬೇಗ ಬೇಗ ಮಾಡೋಣ ಅಂತ. ಬಟ್ ಆಗಲೇ ಇಲ್ಲ ಗೈಸ್. ಏನಾಯಿತು ಗೊತ್ತಾ? ಬನ್ನಿ ಹೇಳ್ತೀನಿ. 5 ಗಂಟೆಗೆ ಎದ್ದು ಬಂದ ಕೆಳಗೆ ಎಲ್ಲ ಕೆಲಸ ಮುಗಿಸಿ ನಿಧಾನಕ್ಕೆ ಹೊರಗಡೆ ಬಂದೆ. 6:30ಗೆ ಹೋಗಿ ಬಟ್ಟೆ ಒಗ್ಯೋಣ ಅಂತ ನೋಡಿದ್ರೆ ಅಲ್ಲಿ ಹಾವು ಗೈಸ್. ಯಪ್ಪ ದೇವ, ಭಯ ಆಗೋಯ್ತು. ಅದು ಅಲ್ಲಿ ಕಾಣ್ತಾ ಇದೆಯಲ್ಲ ಗೈಸ್, ಆ ತೂತದೊಳಗೆ ಸೇರಿಕೊಂಡು ಒಳಗಡೆ ಹೊರಟೋಯ್ತು. ನನಗೆ ಈಗಲೂ ಸಹ ಜೀವ ಜುಮ್ ಅಂತ ಇದೆ ಅದನ್ನು ನೋಡಿ ಗೊತ್ತಾ ಗೈಸ್. ಹಾವು ಈಗ ಮೋಟರ್ ರೂಮಿಗೆ ಹೋಯ್ತು. ನಾನು ಕ್ಯಾಪ್ಚರ್ ಮಾಡಿದ್ದೀನಿ ಅಂದ್ಕೊಂಡು ಹಾಗೆ ಇಟ್ಕೊಂಡಿದ್ದೀನಿ. ಆ ಬಿಲುದಲ್ಲಿ ಹೋಯ್ತು. ಮೈಯೆಲ್ಲ ಗೂಸ್ ಬಂಪ್ಸು. ನಾನು ಅಲ್ಲೇ ಬಟ್ಟೆ ಒಗಿಬೇಕು ಈಗ, ಏನು ಮಾಡಲಿ? ಟೈಮ್ ಎಷ್ಟು ಗೊತ್ತಾ? ಇನ್ನು 6:41. ಬೇಗ ಬಟ್ಟೆ ಒಗ್ದು ಹಾಕೋಣ ಅಂದ್ಬಿಟ್ಟು ಬಂದೆ, ನೋಡಿದ್ರೆ ಹಾವು. ಎಲ್ಲ ಜುಮ್ ಅಂತ ಇದೆ ನೋಡಿ, ಗೂಸ್ ಬಂಪ್ಸು. ಅಮ್ಮ, ನಡುಗ್ತಾ ಇದೆ. ಏನು ಮಾಡೋದು ಈಗ? ಪಾಪ ನಮ್ಮ ಅತ್ತೆ ಮಲಗಿದ್ದಾರೆ, ನನ್ನ ಗಂಡ ಮಲಗಿದ್ದಾನೆ.
ಹಾವು ನೋಡಿದ್ರೆ ಆ ರೂಮ್ ಒಳಗೆ ಹೋಗಿದೆ. ಇಷ್ಟುದ್ದ ಹಾವು.
ಹ್ಮ್.
ಹಾವು ರೂಮ್ ಒಳಗೋಯ್ತು.
ಎಲ್ಲಿ?
ಏನು ಮಾಡೋದೀಗ?
ಏನಿಲ್ಲ.
ಅದನ್ನು ಕಾಯ್ಕೊಂಡು ಕೂತ್ಕೊಳ್ಳ?
ಅಲ್ಲೈತ ಕ್ಯಾಪ್ಚರ್ ಆಗಿತ್ತಾ?
ಹೋಗೋದು ಕ್ಯಾಪ್ಚರ್ ಮಾಡಲಿಲ್ಲ, ಮಿಸ್ ಮಾಡಿಬಿಟ್ಟೆ. ಅಲ್ಲಿತ್ತು.
ತೋರ್ಸು.
ಹ್ಞೂ, ಅಲ್ಲ, ಈಗ ರೂಮಿಂದ ಬರುತ್ತೋ ಇಲ್ಲೋ ಅದು ನಮ್ಗೆ ಹೆಂಗೆ ಗೊತ್ತಾಗುತ್ತೆ?
ತೋರ್ಸದನ್ನ ಈಗ.
ಇನ್ನು ಬಟ್ಟೆ ಹೋಗೇನ ಅಂತ ಬಂದೆ.
ತೋರ್ಸ್ಲಾ ನೀನು?
ಅಲ್ಲ, ಆ ಹಾವು ಹೋಗುತ್ತೋ ಇಲ್ಲೋ ಅಂತ ನಂಗೆ ಹೆಂಗೆ ಗೊತ್ತಾಗುತ್ತೆ?
ತಲೆ ತಿನ್ಬೇಡ, ತೋರ್ಸು. ಹೋದ್ರೆ ಹೋಯ್ತಾ, ಬಿಟ್ರು ಬಿಡ್ತಾರೆ.
ನನ್ನಲ್ಲಿ ಬೊಗಿತಾ ಇದ್ರ ಅಲ್ಲಿ ನನ್ನ ಕಾಲ ಹತ್ರ ಬಂದಿರೋದು.
ಅಮ್ಮ, ನನ್ ತಲೆ ತಿನ್ಬೇಡ, ಒಗ್ಯಕ್ಕೆ ಹೋಗ್ಬೇಡ ನೀನು.
ಅಲ್ಲ, ಈಗ ಅದು ಯಾವಾಗ ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲಲ್ಲ.
ನಾನು ಹೋಗ್ತೀನಿ.
ಅಜ್ಜಿಗೆ ಹೇಳಂಗಂತ.
ನಿಮ್ಮತ್ತೆ ಎಲ್ಲಿ?
ಇದ್ರೊಳಗೆ ಹೊರಗೆ ಹೋಗಿದ್ದು.
ಏನಂತ ತಲೆ ತಿನ್ಬೇಡ, ತೋರ್ಸ ಅಮ್ಮ ನನ್.
ಅಲ್ಲ, ನಾ ಏನ್ ಹೇಳ್ತಾ ಇದ್ದೀನಿ ಗೊತ್ತಾ? ಹೊರಗೋಗಿದ್ರೆ ನಂಗೆ ಯೋಚನೆ ಇರ್ತಿರ್ಲಿಲ್ಲ. ಅದು ಆ ಶೆಡ್ ಒಳಗೆ ಹೋಗಿದೆ, ಮೋಟರ್ ರೂಮ್ ಒಳಗೆ.
ಹೋಗ್ಲೆ ಅಮ್ಮ, ಸುಮ್ಮನೆ ಇರಮ್ಮ.
ಬಟ್ ಈಗ ನಾವು ಮೋಟ್ರೆಲ್ಲ ಆಪ್ರೇಟ್ ಮಾಡಬೇಕು.
ಆಯ್ತ್.
ಆ್ಯಂಡ್ ಮೋರ್ ಓವರ್ ಅದು ಯಾವಾಗ ಹೊರಗೆ ಬರುತ್ತೆ ಅನ್ನೋದು ಗೊತ್ತಿಲ್ಲ.
ಆಯ್ ನಿನ್
ಅದು
ಅಮ್ಮ, ನನ್ನ ತಲೆ ತಿನ್ಬೇಡ, ನಾನು ಹೋಗ್ತೀನಿ ಜಾಸ್ತಿ ಆಡಿದ್ರೆ.
ಅಲ್ವೋ,
ಮೊದ್ಲೇ ಆಗ್ತಾ ಇಲ್ಲ, ಎರಡ್ ಸಲ ಹೇಳ್ತೀಯ ಅದನ್ನೇ.
ಭಯ ಆಗ್ತದೆ.
ಬಿದ್ದಿರು ಮನೇಲಿ.
ಬಟ್ಟೆ.
ಬಿದ್ದಿರು.
ಯಪ್ಪೋ, ಇಲ್ಲೇ ಇತ್ತು, ಮೈ ಚುಮ್ ಅಂತ ಇದೆ.
ತೋ.
ಗೈಸ್, ತುಂಬ ಭಯ ಆಯಿತು, ಅದಕ್ಕೆ ಬಂದು ಕಾಫಿ ಮಾಡ್ಕೋತಾ ಇದ್ದೀನಿ. ಅಮ್ಮ, ನನ್ನ ನಸೀಬೆ ಚೆನ್ನಾಗಿಲ್ಲ ಅನ್ಸುತ್ತೆ ಚಿಂಟು ಇವತ್ತು. ಉಫ್. ಭಯ ಭಯ.
ಇವತ್ತು ನಾನು ಹಾಸ್ಪಿಟಲ್ ಹೋಗೋದ.
ಯಾಕೆ? ಏ ಪುಟ್ಟ.
ನಾನೇ ಹೇಳು.
ಹಂಗೆ ಮನೇಲಿ ರೆಸ್ಟ್ ತಗೊಂಡ್ರೆ ಖಾಲಿ ಆಗ್ಬಿಡ್ಬೇಕು ಅವೆಲ್ಲ ಹುಷಾರಿಲ್ದಿರೋದು. ಚಿಕ್ಕ ಚಿಕ್ಕದಕ್ಕೆಲ್ಲ ಹಾಸ್ಪಿಟಲ್ ಹೋಗ್ಬಾರ್ದು.
ಆಯ್ತು, ಅದಕ್ಕೇನು ನನ್ಗೆ ರಜಾ ಕೊಡ್ಸಲ್ಲ?
ನಿನ್ನೆ ಇದೆಯಲ್ಲ ಮನೇಲಿ.
ಆದ್ರೂ.
ನಿನ್ನೆ you have taken rest, right?
ಆಗಿಲ್ವೇ ಹುಷಾರು?
ನಿಮ್ಮ ಮಿಸ್ ಬೇರೆ ಕನ್ಸಲ್ಲಿ ಬಂದಿದ್ರು ನಿನ್ನೆ ರಾತ್ರಿ ಅನ್ಬೇಕಾ, ಇವತ್ತು ರಾತ್ರಿ ಅನ್ಬೇಕು? ಇವತ್ತು ರಾತ್ರಿ ಅಲ್ಲ, ನಿನ್ನೆ ರಾತ್ರಿ.
ಎಷ್ಟು ಗಂಟೆಗೆ?
ಈಗ ಬೆಳಗಿನ ಜಾವ ಕನ್ಸು ಪುಟಾಣಿ.
ಅಂದ್ರೆ ಇವತ್ತು?
ಹ್ಞೂ, ಯಪ್ಪ, ನಿಮ್ಮ ಮಿಸ್ ಬಂದ್ಬಿಟ್ಟು ದಬಾಯಿಸ್ತಾ ಇದ್ದಾರೆ, "ಚಿಂಟು, ಲೀವ್ ಎಗೈನ್" ಅಂತ. ನಾ ಹೇಳ್ದೆ, ನಾನು ನಿಮಗೆ ಮೊನ್ನೆನೇ ಕೇಳಿದೆ ಅಲ್ಲ, ಅವನಿಗೆ ಹುಷಾರಿಲ್ಲ, ಸೊ ಆಗ ಏನಾದರೂ ಅಕ್ಟೋಬರ್ 2 ಅವನು ಬರಲ್ಲ ಅಂತ. ಮತ್ತು ಸಿಸ್ಟರ್ ಕೇಳಿ ಅಂತೆ. ನೀವು ಕ್ಲಾಸ್ ಟೀಚರ್ ಅಲ್ಲ, ನಿಮ್ಮನ್ನು ಕೇಳಬೇಕು, ಮತ್ತೆ ಯಾಕೆ ಸಿಸ್ಟರ್ನ ಕೇಳಬೇಕು ಹುಷಾರಿಲ್ದಿರೋದಕ್ಕೆಲ್ಲ ಅಂತ. ನಾನು ಸುಮ್ಮನೆ ನೀವು ಹೀಗೆಲ್ಲ ಟಾರ್ಚರ್ ಮಾಡಬೇಡಿ ಅಂತ ಹೇಳಿದೆ ನಾನು.
ನನಗೆ ಹಂಗೆ ಕೇಳಿದ್ರೆ ಸಾಕು.
ಹ್ಞೂ.
ನನಗೆ ಮತ್ತೆ ಕೇಳಿದ್ರೆ ಏನು ಇನ್ಫಾರ್ಮ್ ಮಾಡಿಲ್ಲ ಅಂದ್ರೆ?
ಇನ್ಫಾರ್ಮ್ ಮಾಡಿಲ್ಲ ಅಂದ್ರೆ ನಾ ಹೇಳಿದೆ ನಾನು, ಅವ್ನಿಗೆ ಹುಷಾರಿಲ್ಲ, ಬರೋಕ್ಕಾಗಲ್ಲ ಅಂತ. ಎಕ್ಸಾಮ್ ಇಲ್ಲ ಅಲ್ಲ, ಸೊ ನಾ ಕಳ್ಸಲ್ಲ ಅವನಿಗೆ ಅದಕ್ಕೆಲ್ಲ ಆ್ಯಕ್ಟಿವಿಟೀಸಿಗೆ ಅಂತ. ಇವತ್ತು ನೋಡಿದ್ರೆ ಹಾವು ನೋಡಿದ್ದೀನಿ. ಏನಾಗುತ್ತೆ?
ನೆಕ್ಸ್ಟ್ ಕನ್ಸ್.
ಹ್ಞೂ.
ನೆಕ್ಸ್ಟ್ ಕನ್ಸ್.
ಇನ್ನೊಂದು ಕನಸು. ಅಯ್ಯೋ, ಅದಂತೂ ವಿಚಿತ್ರ ಕನಸು ಬೇಬಿ. ಏನಾಯಿತು ಗೊತ್ತಾ? ಮೇ ಬಿ ಚನ್ನರಾಯಪಟ್ಟಣ ಮನೆ ಇರ್ಬೇಕನ್ಸುತ್ತೆ. ಇಲ್ಲೆಲ್ಲ ಸಂಪಿಲ್ಲಲ್ಲ. ಚನ್ನರಾಯಪಟ್ಟಣ ಮನೆ ಇರಬೇಕು. ವಾಟರ್ ಫುಲ್ ಕೆಳಗಡೆ ಸೊಂಪ್ ಅಂತೀವ, ಏನಂತೀವ ಅದು, ಕೆಳಗಡೆ ಅಂಡರ್ ವಾಟರ್ ಇದೆಯಲ್ಲ, ಅಂಡರ್ ಟ್ಯಾಂಕ್.
ಅಂಡರ್ ಟ್ಯಾಂಕ್ ಎಲ್ಲ ಐತೆ?
ಅಲ್ಲಿ ಬೈಕ್ ನಿಲ್ಸೋ ಕಡೆ ಇಲ್ಲ ಪುಟಿ.
ಓ.
ಹ್ಞೂ. ಸೊ ಅದು ನೀರು ತುಂಬ್ತಾ ಇದೆ. ನಾನು ತುಂಬಾದ್ಮೇಲೆ ಬಿಡು, ನಾನು ಈ ಕಡೆ ಬಾಯ್ಲಿ ಚಿಂಟು, ನಾನು ಕ್ಲೋಸ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. You are not leaving me. ನೀನು ಅಲ್ಲೇ ಏನೇನೋ ಇಟ್ಕೊಂಡು ಹಿಂಗೆ ಆಟ ಆಡ್ತಾ ಇದ್ದೀಯಾ.
ಅದು ಹಳೆಯ ಕಾಲದ ವಿಷಯ ಇರ್ಬೇಕಂದ್ರೆ.
ಇಲ್ಲ, ನನಗೆ ಬಿದ್ದಿದ್ದು ಇವತ್ತು ಬೆಳಗ್ಗೆ.
ಹೇಳ್ಬೇಕಂದ್ರೆ ನಾವು ನೀರ್ ನೋಡ್ತಿದ್ದಿದ್ದು, ತುಂಬಿಸ್ತಿದ್ದಿದ್ದು ಆವಾಗ.
ಅಲ್ಲೇ ನಿಂಗೆ ನೀರು ತುಂಬಿಸಲ್ಲ ಅನ್ಸುತ್ತೆ, ನೀರಿಲ್ಲ ಅನ್ಸುತ್ತೆ.
ಐತೆ.
ಅಲ್ಲ?
ಐತೆ.
ಉಫ್. ಆಯ್ತಾ? ನೀರು ಬರ್ ನಂಗೆ ಸ್ವಲ್ಪ ಸೌಂಡ್ ಆದ್ರೂ ಭಯ ಆಗ್ತದೆ.
ನನಗೂ ಹಂಗೆ ಅನ್ನಿಸ್ತು, ಏನೋ ಪುಸ್ ಅಂತ ಹೋಯ್ತೈತೇನೋ ಅಂತ.
ಅದು ಹೋಗುತ್ತೋ ಇಲ್ಲೋ.
ನೆಕ್ಸ್ಟ್ ಹೇಳು.
ಆಮೇಲೆ ನನಗೆ ಭಯ, ನೀನು ಈ ಕಡೆ ಬರ್ತಾನೇ ಇಲ್ಲ. ನಾನು ಅಕಸ್ಮಾತ್ ಬಿದ್ದುಬಿಟ್ರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೀ ಎಷ್ಟು ಹೇಳಿದ್ರು ಬರ್ತಾ ಇಲ್ಲ. ಅಕಸ್ಮಾತ್ ನನಗೊಂದು ಥಾಟ್ ಹಾಗೆ ಬಂತು, ಬಿದ್ದುಬಿಟ್ರೆ ಏನು ಹಾಕಿ ತೆಗಿಯೋದು ಅವನ್ನ, I mean ನಿಂಗೆ ಹೇಳ್ಕೊಳ್ಳೋದು ಸಡನ್ನಾಗಿ ಸ್ಯಾರಿ ಹಗ್ಗ ಎಲ್ಲಿ ಸಿಗುತ್ತೆ ಅಂತೆಲ್ಲ ಯೋಚನೆ ಮಾಡ್ತಾ ಇದ್ದೆ.
ಅದು ಬೇರೆ ಅಲ್ಲೇನು ಮೆಟ್ಲತ್ತು ಹೋಗ್ಬೇಕು ಅಂತಾನೂ ಇಲ್ಲ, ಹಿಂಗ್ ಹೋಗಂಗ್ ಹೇಳ್ಕೊ ಬಂದ್ರೆ ಆಯ್ತದೆ.
ಎಲ್ಲಿ ಕೈಗೆ ಅಷ್ಟು ಬೇಗ ಸಿಗ್ಬೇಕಲ್ಲ ಪುಟ್ಟ ಸ್ಯಾರೀಸ್ ಎಲ್ಲ.
ಅಲ್ಲ, ನಾನು ಹಿಂಗೋಗಿ ಹಿಂಗ್ ಹೋದ್ರೆ ಬರುತ್ತೆ, ಮೆಟ್ಲು ಹತ್ಬೇಕಿಲ್ಲ, ಏನೂ ಇಲ್ಲ.
ಅಲ್ಲಿ ಹತ್ತಕ್ಕೆ ಏನು ಸಿಗಲ್ಲ ಪುಟ್ಟ, ಅದು ಲೇ ನನ್ನಷ್ಟು ಉದ್ದಕ್ಕೆ ನನಗೆ ನಾವು ದೊಡ್ಡ ಟ್ಯಾಂಕ್ ಅದು.
ಆಯ್ತು, ಒಂದ್ 2 ನಿಮಿಷ ಮೇಲೆ ಇರ್ಬೋದು. ಸುಮ್ಮನೆ ಕ್ಲಾಸ್ ಹೋಗಿದೆ ಏನಕ್ಕೆ ಹಾಗಾದ್ರೆ?
ನಂಗೆ ಭಯ ಆಗುತ್ತೆ, ಹುಷಾರಾಗಿರು ಮಗ ನಿಂಗೆ.
ನನಗೂ ಇವತ್ತೇನೋ ಕಾದೈತೆ ಹಾಗಾದ್ರೆ.
ಮಲ್ಕೋ ಸ್ವಲ್ಪ ಹೊತ್ತು ಇನ್ನು. Coffee guys. ಬನ್ನಿ ಗೈಸ್, ತಿಂಡಿ ಕೆಲಸ ನೋಡೋಣ, ಏನು ಮಾಡಬೇಕು ಏನು ಬಿಡಬೇಕು ಅಂತ. ಇವತ್ತು ಚಪಾತಿ ಮಾಡೋಣ ಅಂದ್ಬಿಟ್ಟು ಹಿಟ್ಟು ರೆಡಿ ಮಾಡಿಟ್ಟಿದ್ದೀನಿ. ಪಲ್ಯ ಬಂದ್ಬಿಟ್ಟು ಬೀನ್ಸ್ ಪಲ್ಯ ಮಾಡಿದ್ದೀನಿ. ಇವತ್ತು ಬೇರೆ ಥರ ಟ್ರೈ ಮಾಡಿದ್ದೀನಿ. ಕುಕ್ಕರಲ್ಲೇ ಡೈರೆಕ್ಟ್ ವಿಸಲ್ ಹೊಡೆಸಿ ಮಾಡಿರೋ ಅಂಥ ಪಲ್ಯ ಹೇಗಿದೆ ಅಂತ ಗೊತ್ತಿಲ್ಲ. I need to check ನಾವು. ಈ ರೀತಿ ಬಂದಿದೆ, ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಸ್ವಲ್ಪ ಉಪ್ಪು ಬೇಕನ್ಸುತ್ತೆ. ಇಲ್ಲ, ಸರಿಗಿದೆ, ಚೆನ್ನಾಗಿದೆ ಗೈಸ್.
ಚೆನ್ನಾಗಿದೆ. ಇಲ್ಲಿ ಪೇಂಟ್ ಕೆಲಸ ನಡೀತಾ ಇದೆ. ಸೊ ಬೇಗ ಬೇಗ ನಾನು ಬಟ್ಟೆ ಒಕ್ಕೊಂಡು ಹೋಗ್ಬಿಡ್ತೀನಿ. ಬೆಳಗ್ಗೆ 6 ಗಂಟೆಗೆ ಕೆಲಸ ಮುಗಿಬೇಕಿತ್ತು ಬಟ್ಟೆ ಒಗೆಯೋದು, 6, 6:30ನಲ್ಲಿ. ಯಪ್ಪ ದೇವ, ನೋಡಿ ಈಗಲೂ ಗೂಸ್ ಬಂಪ್ಸು. ಇದೇ ರೂಮ್ ಒಳಗೆ ಹೋಗಿತ್ತು, ಬಟ್ ಭಯ ಆಗ್ತಾ ಇದೆ. ಸೊ ಅವರೆಲ್ಲ ಇದ್ದಾರೆ ಅಲ್ಲ, ಬೇಗ ಬೇಗ ಬಟ್ಟೆ ಒಗೆದ್ಬಿಟ್ಟು ಹೋಗ್ಬಿಡ್ತೀನಿ ನಾನು. ನಾನು ಜಾಸ್ತಿ ಹೊತ್ತಿರಲ್ಲ ಇಲ್ಲಿ. ಅಮ್ಮ
ಗಣೇಶ ಕೊಟ್ಟಿದ್ದಲ್ಲ, ನೀ ಬರುದಿಲ್ಲ ಅಂತ ನಾವು ತಕೊಂಡ.
ನೋಡಿ ಗೈಸ್, ಹೊರಗಡೆ ಪೇಂಟ್ ನಡೀತಾ ಇದೆ.
ಅದೇ ಇಲ್ಲ, ನೀವು ಬಳೆ ಬಳೆ ಕೆಲ್ಸಕ್ಕೆ ಬಂದೆ, ಬಂದವ ಕಡಿಕ ನಾವು ಬರುದಿಲ್ಲ, ನಾವು ಕೊಡ್ತೀವಿ.
ನಂದು ಇನ್ನೇನು ಬಟ್ಟೆ ಒಗ್ದಾಯ್ತು, ಈಗ ಒಳಗಡೆ ಹೋಗ್ತೀನಿ. ನನ್ನ ಹಸ್ಬೆಂಡ್ ಏನು ಮಾಡ್ತಾ ಗೊತ್ತಾ ಗೈಸ್, ನಿನ್ನೆನೇ ಹೇಳಬೇಕು ತಾನೇ ಹೆಂಡ್ತಿಗೆ, ನಾಳೆಯಿಂದ ನವರಾತ್ರಿ ಮಾಡ್ತೀನಿ, ಉಪವಾಸ ಇರ್ತೀನಿ ಅಂತ. ನಿನ್ನೆ ಏನೂ ಬಾಯೇ ಬಿಟ್ಟಿಲ್ಲ. ಇವತ್ತು ಬೆಳಗ್ಗೆ ತಿಂಡಿ ಕೊಡ್ಲಾ ಅಂದಾಗ ಅವನು ಇಲ್ಲ, ನಾನು ಇವತ್ತಿಂದ ನವರಾತ್ರಿ ಮಾಡ್ತಾ ಇದ್ದೀನಿ ಅಂತ ಸ್ಟೈಲಾಗಿ ಹೇಳ್ತಾ ಇದ್ದಾನೆ. ಅವನು ಮುಂಚೆನೇ ಹೇಳಿದಿದ್ರೆ ನಾನು ಪಲ್ಯ ಗಿಲ್ಯ ಎಲ್ಲ ಏನು ಮಾಡ್ತಾನೇ ಇರಲಿಲ್ಲ, ಹೆಂಗೋ ಒಂದು ನಮ್ಗೆ ಆಗೋದು. ಏನೂ ಹೇಳಲ್ಲ ಗೈಸ್, ಅವ್ನಿಗೆ ಏನು ಇಷ್ಟ ಬರುತ್ತೆ ಹಾಗೆ ಮಾಡ್ತಾನೆ ಯಾವಾಗ್ಲೂ. ಅದಕ್ಕೆ ನನಗೆ ತುಂಬ ಕೋಪ ಬರುತ್ತೆ, ಬಟ್ ಏನು ಮಾಡೋದು, ಹಣೆ ಬರ. ಆ್ಯಕ್ಚುಲಿ ಇನ್ನೊಂದು ವಿಷಯ ಏನು ಅಂದರೆ, ನನಗೆ ಹಾವು ನೋಡಿದ್ರೆ ಆವತ್ತಿನ ದಿನ ಏನಾದರೂ ಒಂದು ಆಗತ್ತೆ, ಅಂದರೆ ಕೆಟ್ಟದಾಗತ್ತೆ. ಸೊ ನನಗೆ ಏನೋ ಒಂಥರ ಭಯ ಆಗ್ತಾಯಿತ್ತು. ಆಮೇಲೆ ಚಿಂಟುನ ತಿಂಡಿ ತಿನ್ನಿಸ್ಬಿಟ್ಟು ಸ್ಕೂಲಿಗೆ ಬಿಡೋಕ್ಕೆ ಕರ್ಕೊಂಡು ಹೋಗೋಕ್ಕೆ ಅಂತ ಹೊರಟೆ, ಗಾಡಿ ಕೀನೇ ಆಪ್ರೇಟ್ ಆಗ್ತಾ ಇಲ್ಲ. ನಿನ್ನೆ ಅಮಾವಾಸ್ಯೆ ಅಲ್ವಾ, ಸೊ ನಮ್ಮ ವರ್ಕರ್ಸ್ ಇರ್ತಾರಲ್ಲ, ಅವರು ಗಾಡಿನ ತೊಳೆದು ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿದ್ದಾರೆ. ಆ್ಯಂಡ್ ಕೀನ ಅಲ್ಲೇ ಬಿಟ್ಟಿದ್ದಾರೆ, ಕೀನ ತೆಗ್ದಿಲ್ಲ. ಏನಕ್ಕೆ ಅಂದರೆ ಅದು ಕೀ ಬರ್ತಾ ಇಲ್ಲ. ಸೊ ಅದನ್ನು ಅಟ್ಲೀಸ್ಟ್ ನಿನ್ನೆನೇ ನನಗೆ ಇನ್ಫಾರ್ಮ್ ಮಾಡಿದರೆ ನಾನು ನಿನ್ನೆ ಆಲ್ಟರ್ನೇಟಿವ್ ಆಗಿ ಏನೋ ಒಂದು ಮೆಕ್ಯಾನಿಕ್ ಕರೆಸಿ ಏನೋ ಒಂದು ಮಾಡಿಸ್ಕೊತಾ ಇದ್ದೆ. ನಿನ್ನೆ ಪುಣ್ಯಾತ್ಮರು ಹೇಳೇ ಇಲ್ಲ. ಈಗ ಚಿಂಟುನ ಸ್ಕೂಲಿಗೆ ಬಿಡೋಕೆ ಹೋಗ್ತೀನಿ, ಅದು ಕೀ ಆಪ್ರೇಟು ಆಗ್ತಾ ಇಲ್ಲ, ಕೀ ರಿಮೂವ್ ಮಾಡೋಕ್ಕೂ ಸಹ ಆಗ್ತಾ ಇಲ್ಲ. ಆವಾಗ ಹೇಳಿದಾಗ ಹೇಳ್ತಿದ್ದಾರೆ, ಇಲ್ಲ ನಾನು ನಿನ್ನೆ ಮಾಡಿದೆ, ಮತ್ತೆ ವಾಪಸ್ ಕೀ ಕೊಡಬೇಕಿತ್ತಲ್ಲ, ಯಾಕೆ ಕೊಟ್ಟಿಲ್ಲ ಅಂದರೆ ಆನ್ಸರ್ ಇಲ್ಲ ಅವ್ರ ಹತ್ರ. ಏಕೆಂದರೆ ಅದು ಕೀ ಬಂದಿಲ್ಲ, ಹಂಗಾಗಿ ಅವರು ತೆಗಿಯೋಕ್ಕೆ ಹೋಗಿಲ್ಲ, ಅದನ್ನು ನಮ್ಗೆ ಇನ್ಫಾರ್ಮು ಮಾಡಿಲ್ಲ. ಎಷ್ಟು ಕೋಪ ಬಂದಿತ್ತು ಅಂದರೆ, ಚಿಂಟುನ್ ಬಿಡಬೇಕು ಸ್ಕೂಲಿಗೆ, ನೋಡಿದ್ರೆ ಕೀ ವರ್ಕ್ ಆಗ್ತಾ ಇಲ್ಲ. ಅದೇ ಟೈಮಿಗೆ ನಮ್ಮ ಕಾರ್ ಡ್ರೈವರ್ ಬಂದರು. ಸೊ ಅವ್ರ ಜೊತೆ ನಾನು ಚಿಂಟುನ ಕಳಿಸ್ದೆ. ಆಮೇಲೂ ಅದು ಏನೋ ಮಾಡಿ ಸರ್ಕಸ್ ಮಾಡಿ ಸ್ವಲ್ಪ ಅದು ಆನ್ ಆಗೋ ರೀತಿನಲ್ಲಿ ರೊಟೇಟ್ ಮಾಡಿದೆ. ನನಗೆ ಬಂದಿದ್ದ ಕೋಪದಲ್ಲಿ ಹೋಗ್ಬಿಟ್ಟು ಮೆಕ್ಯಾನಿಕ್ ಹತ್ರ ಸರಿ ಮಾಡಿಸ್ಕೊಂಡು ಬಾ ಅಂತ ಹೇಳಿದೆ ನಮ್ಮ ವರ್ಕರ್ಗೆ. ಆಮೇಲೆ ಮತ್ತವ್ರು ಒಂದು ಹೋಗಿ ಇನ್ನೆರಡು ಮಾಡ್ತಾರೆ ಅಂದ್ಬಿಟ್ಟು ಅದು ನಾನೇ ತೊಗೊಂಡೋಗಿ ಸರಿ ಮಾಡಿಸ್ಕೊಂಡು ಬಂದೆ. ಉಫ್, ಹಿಂಗೆ ಮಾಡ್ತಾರೆ ನೋಡಿ. ನನಗೆ ಕೋಪನೇ ಬಂದ್ಬಿಟ್ಟಿದ್ದು. Because ನನಗೆ ಗಾಡಿ ಇಲ್ಲ ಅಂದರೆ ಏನು ಕೆಲಸನೂ ಆಗಲ್ಲ ಗೈಸ್. ಗಾಡಿ ಮೇಲೆ ತುಂಬ ಡಿಪೆಂಡ್ ಆಗಿಬಿಟ್ಟಿದ್ದೀನಿ. ಡಿಪೆಂಡ್ ಆಗಿದ್ದೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಗಾಡಿ ಬೇಕೇ ಬೇಕು, ಅದರ್ವೈಸ್ ಯಾವ ಕೆಲಸನೂ ಆಗಲ್ಲ. ಚಿಂಟುನ್ ಬಿಟ್ಟು ಬರಬೇಕಾ, ಹಾಗೆ ಸಾಮಾನು ತರೋದಿತ್ತು, ಅದು ಡಮ್ ಅಂತು. ಇಲ್ಲೇ ಹೋಗಿ ರಿಪೇರಿ ಮಾಡಿಸ್ಕೊಂಡು ಬಂದ, ಸರಿ ಆಯಿತು. ಇನ್ನು ಸಂತೆ ಮಾಡಬೇಕಿತ್ತು, ಮತ್ತು ಚಿಂಟು ಊಟ ತೊಗೊಂಡು ಹೋಗಬೇಕಿತ್ತು. ಇಷ್ಟೊಂದೆಲ್ಲ ಕೆಲಸ ಇರುವಾಗ ನಾನು ಇವ್ರು ಈ ರೀತಿ ಮಾಡಿ ಕೂರಿಸಿ ಏನೂ ಇನ್ಫಾರ್ಮ್ ಮಾಡಲ್ಲ, ಯಾವುದನ್ನೂ ಹೇಳಲ್ಲ ಅಂದರೆ ಎಷ್ಟು ಕಷ್ಟ ಆಗುತ್ತೆ ಅಲ್ಲ. ಸೊ ಈ ರೀತಿ ಆಯಿತು ನೋಡಿ. ನಾನು ಬೆಳಗ್ಗೆ ಹಾವು ನೋಡಿದ್ದಕ್ಕೂ ಈ ರೀತಿ ಆಗಿದ್ದಕ್ಕೂ ಒಂದಕ್ಕೊಂದು ಲಿಂಕ್ ಆಯಿತು. ಒಟ್ಟು ನನಗೇನಾದರೂ ಒಂದು ಬ್ಯಾಡ್ ಥಿಂಗ್ ಆಗತ್ತೆ, ನನಗೆ ಸಫರ್ ಮಾಡೋ ಥರ. ಸೊ ಇದು ಆಯಿತು, ಬಟ್ ಸ್ಟಿಲ್ ಇನ್ನೂ ಭಯ ಇದೆ, ಏನಾಗುತ್ತೋ ಏನು ಕತೆನೋ ದೇವ್ರ ಒಬ್ಬಂಗೆ ಗೊತ್ತು. ಗೈಸ್, ಇವತ್ತಿಂದ ನವರಾತ್ರಿ ಸ್ಟಾರ್ಟ್ ಅಲ್ವಾ, ಅದಕ್ಕೋಸ್ಕರ ಹೊಸ ಬೆಡ್ ಸ್ಪ್ರೆಡ್ ಹಾಸಿದ್ದೀನಿ. ಇನ್ನು ಪೇಂಟಿಂಗ್ ಕೆಲಸ ಎಲ್ಲ ಕಂಪ್ಲೀಟ್ ಆಗಿಲ್ಲ, ಕಿಟಕಿ ಎಲ್ಲ ಪೇಂಟಿಂಗ್ ಮಾಡೋದಿದೆ. ಹಾಗಾಗಿ ಚೇಂಜ್ ಮಾಡೋಣ ಬ್ಯಾಡವೋ ಅಂದ್ಕೊಂಡು ಅಟ್ಲಾಸ್ಟ್ ಚೇಂಜ್ ಮಾಡಿದ್ದೀನಿ. ನನ್ನ ಹಸ್ಬೆಂಡ್ ಬಂದು ನವರಾತ್ರಿ ಮಾಡ್ತಾ ಇದ್ದಾನೆ. ಅಂದರೆ ನವರಾತ್ರಿನಲ್ಲಿ ಫುಲ್ ಉಪವಾಸ ಇರ್ತಾನಂತೆ. ಬೆಳಗ್ಗೆ ತಿಂಡಿ ಇಲ್ಲ, ಮಧ್ಯಾಹ್ನ ಊಟ ಇಲ್ಲ. ಮೇ ಬಿ ರಾತ್ರಿ ಲೈಟಾಗಿ ಏನಾದ್ರು ತಗೋತಾನೆ ಅನಿಸುತ್ತೆ. I am not sure, ಅವನೇನು ಬಾಯಿ ಬಿಟ್ಟು ಹೇಳೋಲ್ಲ. ಬಟ್ ಬೆಳಗ್ಗೆ ತಿಂಡಿ ಮಾಡಲ್ಲ, ಮಧ್ಯಾಹ್ನ ಊಟ ಮಾಡಲ್ಲ ಅಂತ ಚೆನ್ನಾಗಿ ಗೊತ್ತು. ಜಸ್ಟ್ ಒಂದು ಲೋಟ ಟೀ ಕುಡ್ದಿದ್ದಾನೆ ಅಷ್ಟೇ. ಸೊ ಅವನು ಈಗ ನವರಾತ್ರಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ. ಹಾಗಾಗಿ ಪಾಪ ಮಡಿ ಇರಬೇಕು ಅಲ್ಲ, ಅದಕ್ಕೋಸ್ಕರ ಚೇಂಜ್ ಮಾಡಿದೆ. ಏನು ಮಾಡೋದು, ಏನಾದರೂ ಒಂದು ನಮ್ಮ ಕೈಲಿ ಆಗೋದನ್ನು ಮಾಡಬೇಕು ಅಲ್ಲ. ಆ್ಯಂಡ್ ಇವತ್ತು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದೀನಿ. ಫುಲ್ ದೇವ್ರ ಸಾಮಾನೆಲ್ಲ ಬೆಳಗಿ, ದೇವ್ರ ಫೋಟೋ ಎಲ್ಲ ಒರೆಸಿ, ಕುಂಕುಮ ಇಟ್ಟು ಎಲ್ಲ ಮಾಡಿದ್ದೀನಿ. ಸೊ ಬಟ್ ಹೂವು ಗಿವ್ವ ಎಲ್ಲ ತಂದು ಮಡ್ಸೋಕ್ಕೆಲ್ಲ ಹೋಗಿಲ್ಲ, ಇಷ್ಟು ಮಾಡಿಕೊಟ್ಟಿದ್ದೀನಿ. Then ಅವನಿಗೆ ಮಡಿಯಾಗಿರಲಿ ಅಂದ್ಬಿಟ್ಟು ಹೊಸದು ಬೆಡ್ ಸ್ಪ್ರೆಡ್ ಹಾಕಿದ್ದೀನಿ. ಸೊ ಸದ್ಯಕ್ಕೆ ಇಷ್ಟೇ. ಮನೆ ತುಂಬ ಕ್ಲೀನ್ ಮಾಡೋದಿದೆ ಗೈಸ್, ಎಲ್ಲ ಹಾಗಾಗೇ ಇದೆ. ಇನ್ನೂ ಅರ್ಧಂಬರ್ಧ ಪೇಂಟಿಂಗ್ ಆಗಿದೆ. ಸೊ ಹಾಗಾಗಿ ಏನು ಮಾಡೋದು ಏನು ಬಿಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಬಟ್ ಸ್ಟಿಲ್ ಇರಲಿ ಅಂದ್ಬಿಟ್ಟು ಇದೊಂದು ಚೇಂಜ್ ಮಾಡಿದ್ದೀನಿ.
ನೋಡೋಣ ಮುಂದೆ ಏನು ಅಂತ. ಇನ್ನೂ ನಾನೀಗ ಚಿಂಟು ಊಟ ತೊಗೊಂಡೋಗ್ಬೇಕು, ಇನ್ನು ಗೋಕರ್ಣ ಸಂತೆ ಮಾಡಬೇಕು. ಇವತ್ತು ಗುರುವಾರ, ನವರಾತ್ರಿ ಹಬ್ಬ ಸ್ಟಾರ್ಟ್ ಅಲ್ಲ, ಸೊ ಗೋಕರ್ಣ ಸಂತೆ ಮಾಡಬೇಕು. ಫುಲ್ ಸೀಸನ್ ಅಲ್ಲ, ವೆಜಿಟೇಬಲ್ಸ್ ಎಲ್ಲ ಜಾಸ್ತಿ ಬೇಕು. ತುಂಬ ಕೆಲಸ ಇದೆ, ಏನು ಮಾಡೋದು ಏನು ಬಿಡೋದು ಅಂತ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂದರೆ, ನಮ್ಮ ಚಿಂಟುಗೆ ಅಂತ ಒಂದು ಬೀರು ಇಟ್ಟಿದ್ದೆ ಅಲ್ಲ, ನಮ್ಮಪ್ಪ ಕೊಟ್ಟಿರೋ ಬೀರು. ಸೊ ಅದನ್ನು ಚೇಂಜ್ ಮಾಡಬೇಕು ಅಂತ ಇದ್ದೀನಿ. ಇದನ್ನು ಗೊಜ್ರಿಗೆ ಹಾಕ್ಬಿಡ್ಬೇಕು, I mean to say ಎತ್ತಾಕ್ಬಿಟ್ಟು ಹೊಸ ಬೀರು ತಂದಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವಾಗ ಅಂತ ಗೊತ್ತಿಲ್ಲ, ಯಾವುದಕ್ಕೂ ಟೈಮೇ ಸಿಗ್ತಾ ಇಲ್ಲ. ಸೊ ಟೈಮ್ ಮಾಡ್ಕೋಬೇಕು, ಎಷ್ಟು ಮಾಡಿದ್ರೂ ಕೆಲಸ ಮುಗಿಯಲ್ಲ. ನೋಡೋಣ, ಅದೊಂದಿದೆ. ಎಲ್ಲದಕ್ಕೂ ಲೈಕ್ ಫಾರ್ಮಲಾಗಿ ಈ ರೀತಿ ಹೋಗಬೇಕು ಅಂತ ಅನ್ಕೋತೀನಿ, ಏನೂ ಆಗ್ತಾ ಇಲ್ಲ. ಬಟ್ ಅದೊಂದು ಬೀರು ಒಂದು ಫೈನಲೈಸ್ ಮಾಡಬೇಕು, ತಗೋಬೇಕು. Because cupboards ಸಾಲ್ತಾ ಇಲ್ಲ, ಬಟ್ಟೆಗೆ ಜಾಗ ಇಲ್ಲ, ಹೆಂಗೆ ಹೆಂಗೆ ಬೇಕು ಹಾಗೆ ಇಡ್ತಾ ಇದ್ದೀನಿ. ನನಗೆ ಫೆಡಪ್ ಅನ್ನಿಸ್ಬಿಟ್ಟಿದೆ ಗೈಸ್, ಫೆಡಪ್ ಅನ್ನಿಸ್ಬಿಟ್ಟಿದೆ. ಸೊ ನೋಡೋಣ ಏನಾಗತ್ತೆ ಅಂತ. ಕರ್ಟನ್ಸ್ ಎಲ್ಲ ತೆಗ್ದಿದ್ದೀನಿ ನೋಡಿ, ಇನ್ನು ಹಾಕಿಲ್ಲ. Because ಅದು ಗ್ರಿಲ್ಸ್ ಇದೆಯಲ್ಲ, what you call ಆ ರಾಡ್ಸ್ ಕಿಟಕಿದು, ಅದೆಲ್ಲ ಪೇಂಟ್ ಆಗಿಲ್ಲ ಇನ್ನು, ಅದೆಲ್ಲ ಮಾಡಿಸ್ಬೇಕು. ಹಾಗಾಗಿ ಕರ್ಟನ್ ಎಲ್ಲ ರಿಮೂವ್ ಮಾಡಿದ್ದೀನಿ, ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ, ಹಾಕಬೇಕು. ಎಲ್ಲ ಅರ್ಧಂಬರ್ಧ ಆಗೋಗಿದೆ ಗೈಸ್, ತಲೆನೇ ಓಡ್ತಾ ಇಲ್ಲ, ಹುಚ್ಚಿಡಿಯೋದೊಂದು ಬಾಕಿ, ಅದು ಯಾವಾಗ ಹಿಡಿಯುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಇಷ್ಟ ಆಯಿತು. ನನಗೆ ಯಾಕೋ ಇಷ್ಟಕ್ಕೆ ಸುಸ್ತಾಗ್ತಾ ಇದೆ. ನಾನು ಇವತ್ತು ನವರಾತ್ರಿ ಆಗಿರೋದ್ರಿಂದ ಈ ವ್ಲಾಗ್ನ ಇವತ್ತೇ ಅಪ್ಡೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಹಳೇದು ಇನ್ನೂ ಒಂದು 2-3 ಪೆಂಡಿಂಗ್ ಇದೆ, ಬಟ್ ಇದನ್ನು ಮಾಡೋದಾ ಅದನ್ನು ಮಾಡೋದು ಅಂತಲೂ ಗೊತ್ತಿಲ್ಲ. Will see, ನೋಡೋಣ ಹೇಗಾಗುತ್ತೆ. ಹಾಗೆ ಸದ್ಯಕ್ಕೆ ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. ಹಾಂ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್, ಸಪೋರ್ಟ್ ಮಾಡಿ. Bye, thank you so much. ಇಲ್ಲಿ ತನಕ ನಂಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ ಒನ್ಸ್ ಅಗೇನ್ ಹ್ಯಾಪಿ ನವರಾತ್ರಿ. ಆ ದೇವರು ನಿಮಗೆ ಆಯುರಾರೋಗ್ಯ ಕೊಟ್ಟು ಸುಖ ಶಾಂತಿ ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಲಿ.